ನುಡಿಯಲು ಬೇಡ, ಅಳಬೇಡ, ಕೊಳಬೇಡ, ನುಡಿಯ ನುಡಿಯಲು ಬೇಡ, ಮುನಿಯ ಬೇಡಂಗರಿಗೆ ಅಸಹ್ಯ ಪಡಬೇಡ, ಮುನಿಯ ಬೇಡಂಗರಿಗೆ ಅಸಹ್ಯ ಪಡಬೇಡ, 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 ನುಡಿಯಲು ಬೇಡ.
ಜ್ಞಾನನಿಧಿಯೇ, ನಿನ್ನ ನನ್ನವರಿಂದ ಮನವಿ ಮತ್ತಿನ್ನೂ ಹರಿಸಿ ಸುಸಂಪದ ನೀಯೇ ಚನ್ನಬಸವೇ. ಗಂಗಾವತಿಯ ಆರಾಧ್ಯ ದೈವ ಕಾಯಕಯೋಗಿ ತ್ರಿಕಾಲ ಜ್ಞಾನಿ ತ್ರಿವಿಧ ದಾಸೋಹಿ ಮಹಾಮಹಿಮ ಚನ್ನಬಸವ ಶಿವಗಳವರ ಎಪ್ಪತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವ ನಿಮಿತ್ತ ಹೇರವಾಡ ಬದಲಾಪುರ್ ಅವರು ಸಹಿತ ಅವರು ಸಹಿತ ಸ್ವಾಗತ ಕೋರ್ತಾರೆ. ಅದೇ ರೀತಿಯಾಗಿ ಸಂಗೀತ ಮಂಡಳಿಯನ್ನ ಸೇವೆಯನ್ನ ಇವತ್ತಿನ ದಿವಸ ರುದ್ರೇಶಾಸ್ತ್ರಿಗಳು ಅಯೋಧ್ಯೆ ಅವರು ಸಹಿತ ಅವರಿಗೂ ಸಹಿತ ಸ್ವಾಗತ ಕೋರ್ತಾರೆ. ಅದೇ ರೀತಿಯಾಗಿ ತಬಲಾ ಕಾರ್ಯಕ್ರಮವನ್ನ ಶ್ರೀ ರಾಘವೇಂದ್ರ ಗಂಗಾವತಿ ಆಕಾಶವಾಣಿ ದೂರದರ್ಶನ.
ಚನ್ನ ಬಸವನ ಧ್ಯಾನವ ಮಾಡಲು ಪಾಪವು ಪರಿಹಾರ. ಚನ್ನ ಬಸವನ ಧ್ಯಾನವ ಮಾಡಲು ಪಾಪವು ಪರಿಹಾರ. ಚನ್ನ ಬಸವನ ದರ್ಶನ ಪಡೆಯಲು ಬಾಳೆ. ಶಿವಧರ್ಮವನು ಭುವನದಿ ಬೆಳಗಿದ ಚನ್ನ ಬಸವ ಸ್ವಾಮಿ, ಭವಿತನ ಕಳೆದು ಭಕ್ತರ ತಣಿಸಿದ ದಾಸೋಹ ಪ್ರೇಮಿ. ಭವಿತನ ಕಳೆದು ಭಕ್ತರ ತಣಿಸಿದ ದಾಸೋಹ ಪ್ರೇಮಿ. ಚನ್ನ ಬಸವನ ಚನ್ನ ಬಸವನ ಧ್ಯಾನವ ಮಾಡಲು ಪಾಪವು ಪರಿಹಾರ. ಚನ್ನ ಬಸವನ ದರ್ಶನ ಪಡೆಯಲು ಬಾಳೆ ಬಂಗಾರ. ಚನ್ನ ಬಸವನ ಚನ್ನ ಬಸವನ ದರ್ಶನ ಪಡೆಯಲು ಬಾಳೆ ಬಂಗಾರ. ಲಿಂಗವ ಸ್ಥಾಪಿಸಿ ಭಕ್ತಿಯ ಮೆರೆದಾತ, ಮಲ್ಲಿಕಾರ್ಜುನ ಲಿಂಗವ ಸ್ಥಾಪಿಸಿ ಭಕ್ತಿಯ ಮೆರೆದಾತ. ಮಹಿಮನು ಚನ್ನ ರೂಪನು ಚನ್ನ ಬಸವ ತಾತ. ಚನ್ನ ನೆಲಸಿ ಕರುಣೆಯ ತೋರಿರುವೆ, ಜರ ಶಿವರಾಜನ ಭಾವನೆ ನೆಲಸಿ ಕರುಣೆಯ ತೋರಿರುವೆ. ಚನ್ನ ಬಸವನ ಚನ್ನ ಬಸವನ ಲಿಂಗವ ಮಾಡಲು ಪಾಪವು ಪರಿಹಾರ. ಚನ್ನ ಬಸವನ ದರ್ಶನ ಪಡೆಯಲು ಬಾಳೆ ಸಾಂಬದೇವ ಪಾರ್ವತಿ ಶಿವ ಹರ ಮಹಾದೇವ ಪಾರ್ವತಿ ಶಿವ ಹರ ಮಹಾದೇವ ದೇವ ಪಾರ್ವತಿ ಶಿವ ಹರ ಮಹಾದೇವ.
ಶ್ರೀ ಗುರು ಚನ್ನಬಸವ ಮಹಾರಾಜ್ ಕಿ, ಶ್ರೀ ಗುರು ಚನ್ನಬಸವ ಮಹಾರಾಜ್ ಕಿ. ಸಾಂಬದೇವ ಪಾರ್ವತಿ ಪತಿ ಶಿವರ ಮಹಾದೇವ್.
ಜಾಣ ಶ್ರೀ ಗುರುವಿನ ನುಡಿಸಿದಂತೆ ನಮ್ಮ ಆಣದ ನಡುವೆ ಗುರುವೇ ಕೃಪೆಯ. ಪ್ರಾರಂಭದಲ್ಲಿ ಲೋಕಮಾತೆಯಾಗಿ, ಜಗದ ಜನನಿಯಾಗಿ, ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿ ಈ ಸೃಷ್ಟಿ ಸ್ಥಿತಿಲಯಗಳನ್ನ ತನ್ನದೇ ಆದ ಲೀಲಾಶಕ್ತಿ ಮೂಲಕವಾಗಿ ಮುನ್ನಡೆಸತಕ್ಕಂಥ ಜಗನ್ಮಾತೆ ತಾಯಿ ಶಾಂಭವಿಯನ್ನು ಭಕ್ತಿಯಿಂದ ಹೃದಯ ಸಿಂಹಾಸನದಲ್ಲಿ ಸ್ಥಾಪಿಸಿ ಸ್ಮರಿಸಿ ಇರಿಸಿ ವೀರಶೈವ ಧರ್ಮದ ಆದಿಜಗದ್ಗುರುವಾಗಿ ಭವ್ಯ ಗುರು ಪರಂಪರೆಯನ್ನು ಈ ಭುವಿಗೆ ಕೊಟ್ಟು ನರ ಹರನಾಗ್ತಕ್ಕಂತಹ ಬ್ರಹ್ಮವಿದ್ಯೆಯನ್ನು ಬೋಧಿಸಿದ ಜಗದ್ಗುರು ರೇಣುಕರ ಆಶೀರ್ವಾದವನ್ನು ವಹಿಸಿ ಹನ್ನೆರಡನೇ ಶತಮಾನದಲ್ಲಿ ಶೂನ್ಯ ಪೀಠದ ರಚನೆ ಮಾಡಿ ಎಲ್ಲ ಅನುಭವಿಗಳೆಲ್ಲ ಸೇರಿ ಕಾಯಕವೇ ಕೈಲಾಸ, ನುಡಿಗೆ ತಕ್ಕ ನಡೆ, ಸರಳತೆಯ ಸಭ್ಯತೆಯ ಸಂಸ್ಕಾರದ ಅನುಭವ ಮಂಟಪವನ್ನು ಕಟ್ಟಿ ತನ್ಮೂಲಕವಾಗಿ ಸಾವಿರ ವರ್ಷ ಗತಿಸುತ್ತ ಬಂದರೂ ಕೂಡ ಸಾವಿರದ ವಚನ ಜ್ಞಾನವನ್ನು ಕೊಟ್ಟಂತ ಎಲ್ಲ ಅಲ್ಲಮ, ಬಸವಣ್ಣ, ಚನ್ನಬಸವಣ್ಣ, ಮಹದೇವಿಯಕ್ಕ, ಗಂಗಾಂಬಿಕೆ, ನೀಲಾಂಬಿಕೆ ಎಲ್ಲ ಬಸವಾದಿ ಶಿವಶರಣರ ವಚನಾಶೀರ್ವಾದವನ್ನು ಹೃದಯಾರ ಭಕ್ತಿಯಿಂದ ಧ್ಯಾನಿಸಿ ತಪಸ್ವಿ ಜ್ಞಾನಿ ಮನುಕುಲದ ಉದ್ಧಾರಕ ನಿರಂಜನ ಜಗದ್ಗುರು ತೋಟದ ಸಿದ್ಧಲಿಂಗ ನಳಿನಾವರಿಗಳ ಆಶೀರ್ವಾದವನ್ನು ಶಿರದಲ್ಲಿ ಧರಿಸಿ ವೀರ ವಿರಕ್ತನಾಗಿ ಬದುಕಿ ಬಾಳಿ ಸಮಾಜದ ಏಳಿಗಾಗಿ ಅನವರತ ಶ್ರಮಿಸಿ ಶಿವಯೋಗ ಮಂದಿರವನ್ನು ಕಟ್ಟಿ ಅಖಿಲ ಭಾರತ ವೀರಶೈವ ಮಹಾಸಭೆಯನ್ನು ನಿರ್ಮಿಸಿ ಬೀಳ ಬಿದ್ದ ಮಠಗಳನ್ನು ಉದ್ಧಾರ ಮಾಡತಕ್ಕಂಥ ಸ್ವಾಮಿತ್ವದ ನೆಲೆಕಲೆಗಳನ್ನ ಸಾಧಕರಿಗೆ ಕಲಿಸಿಕೊಡುವುದರ ಜೊತೆಗೆ ಈ ನಾಡಿನ ಸಾರಸ್ವತ ಲೋಕವನ್ನು ಬೆಳಗಿನ ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಆಶೀರ್ವಾದವನ್ನು ಹೃದಯಾದ ಭಕ್ತಿಯಿಂದ ಸ್ಮರಿಸಿ ಅಂತಹ ಗುರುವಿನ ಗರಡಿಯಲ್ಲಿ ಪಳಗಿದ ಅಂಧರಾದ ಗದುಗಿನ ಗಾನಯೋಗಿ ಶಿವಯೋಗಿ ಪರಮಪಾವನ ಮೂರ್ತಿ ಪಡೆದ ಪಂಚಾಕ್ಷರ ಗುರುಗಳು. ಆ ಒಂದು ಸಂದರ್ಭದಲ್ಲಿ ಅರವತ್ತೆಪ್ಪತ್ತು ಅಂಧರ ಅಂಗವಿಕಲ ಮಕ್ಕಳನ್ನ ಕರ್ಕೊಂಡು ಬಂದು ಗದುಗಿನೊಳಗೆ ಪುಣ್ಯಾಶ್ರಮ ಸ್ಥಾಪಿಸಿ ಸಾವಿರ ಸಾವಿರ ಅಂಧರಾದ ಮಕ್ಕಳಿಗೆ ಇವತ್ತಿನ ದಿವಸ ಉತ್ತರ ಕರ್ನಾಟಕದ ತುಂಬೆಲ್ಲ ಗಾಯನದ ಗಂಗೆಯನ್ನು ಹರಿಸಿದ ಪಂಚಾಕ್ಷರ ಗುರುಗಳ ಕರ್ತೃಗದ್ದಿಗೆ ಭಕ್ತಿಯ ಆಶೀರ್ವಾದವನ್ನು ಕೂಡ ಸದಾ ಸ್ಮರಿಸ್ತಾ, ನನ್ನ ಅನಂತ ಕಲಾವಿದರ ಬದುಕನ್ನು ಉದ್ಧರಿಸಿದ ಮಹಾನುಭಾವರು ತೊಂಬತ್ತೇಳು ವಸಂತಗಳನ್ನು ಈ ಭೂಮಿ ಮೇಲೆ ಕಳೆಯುವುದರ ಮುಖಾಂತರವಾಗಿ ಸಾಧನ ಅಂದ್ರೆ ಶ್ರೇಷ್ಠತೆ ಅಂತಂದ್ರೆ ಅದು ಜಾತಿಯಿಂದ ಬರುವಂತದ್ದಲ್ಲ, ಅವರವರ ವೈಯಕ್ತಿಕ ಬದುಕಿನ ಸಾಧನೆಗಳಿಂದ ಬರ್ತಕ್ಕಂಥದ್ದು ಅನ್ನುವಂಥದ್ದನ್ನ ಜಗದ ಜನರಿಗೆ ತೋರಿಸಿಕೊಂಡು ಆದರ್ಶ ವ್ಯಕ್ತಿತ್ವದೊಂದಿಗೆ ಮೆರೆದು ಉತ್ತರಾದಿ ದಕ್ಷಿಣಾದಿ ಸಂಗೀತ, ಹಾಗೆ ಬ್ರಹ್ಮಚರ್ಯ ಜೀವನ, ಹಾಗೆ ಶಿವಯೋಗ ಸಾಧನೆ ಎಲ್ಲಾ ರಂಗದಲ್ಲಿ ಕೂಡ ವಿಶೇಷವಾದ ರೀತಿಯಲ್ಲಿ ಸಾಧನೆಗೈದ ಎನ್ನ ಆರಾಧ್ಯ ದೈವ ಗದುಗಿನ ಪೂಜ್ಯ ಪುಟ್ಟರಾಜ ಗುರುಗಳ ದಿವ್ಯ ಭವ್ಯ ಭಕ್ತಿಯ ಆಶೀರ್ವಾದವನ್ನು ಸದಾ ಸ್ಮರಿಸಿ ಆ ಗುರು ಪುಣ್ಯಾತ್ಮ ನುಡಿಸಿದ ನುಡಿಸೇವೆಯ ಕಾರ್ಯಕ್ರಮವನ್ನು ಆರಂಭಿಸುತ್ತಾ ಗಂಗಾವತಿ ಮಹಾನಗರದ ಆರಾಧ್ಯ ದೈವ, ವಿಶೇಷವಾಗಿ ನಮ್ಮ ನಿಮ್ಮೆಲ್ಲರ ಹೃದಯದ ಬಡಿತ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಕಾಯಕ ಯೋಗಿ ತ್ರಿವಿಧ ದಾಸೋಹ ಮೂರ್ತಿ ಮಹಾಮಹಿಮ ಲಿಂಗೈಕ್ಯ ಚನ್ನಬಸವ ತಾತನವರ ಕರ್ತೃಗದ್ದಿಗೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ ಮಲ್ಲಿಕಾರ್ಜುನ ಲಿಂಗಕ್ಕೆ ಭಕ್ತಿಯಿಂದ ಹಣೆ ಹಾಗೆ ಇಂದಿನ ಸಾನ್ನಿಧ್ಯವನ್ನು ವಹಿಸಿ ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದ ಮತ್ತು ಆಶೀರ್ವಚನ ದಯಪಾಲಿಸಲು ಆಗಮಿಸಿರ್ತಕ್ಕಂಥ ಅನುಭವಿಗಳು, ಶಿವಕವಿಗಳು, ಹಾಗೆ ತಮ್ಮದೇ ಆದ ಸಾಹಿತ್ಯದ ಮೂಲಕ ಜಗದ ಅಂಧಕಾರವನ್ನು ತಿದ್ದುವ ನಿಟ್ಟಿನಲ್ಲಿ ಅನೇಕ ಗ್ರಂಥಗಳನ್ನು ರಚನೆ ಮಾಡಿ ಈ ಭಾಗದ ಜನರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಭಕ್ತಿಯ ವಾತಾವರಣವನ್ನು ಬೀರಿ ಎಲ್ಲರಿಗೆ ಲಿಂಗ ಸಂಸ್ಕಾರವನ್ನ ಹಾಗೆ ಅನುಗ್ರಹವನ್ನು ಮಾಡುವುದರ ಜೊತೆಗೆ ನಮ್ಮ ಗಂಗಾವತಿ ತಾಲೂಕಿನೊಳಗೆ ಹೆಬ್ಬಾಳ ಮಹಾಮಠ ಅಂದ್ರೆ ಆ ಗುರುಗಳ ಸ್ವಭಾವ ಅಂದ್ರೆ ಸದುವಿನಯ ತುಂಬಿದ ಕೊಡ ಅನ್ನೋ ಹಾಗೆ ಅಂತ ಪೂಜೆ ಇವತ್ತಿನ ವೇದಿಕೆಯಲ್ಲಿ ದಯಮಾಡಿಸಿದ ಮುಖಾಂತರವಾಗಿ ನಮ್ಮ ನಿಮ್ಮೆಲ್ಲರಿಗೆ ಆಶೀರ್ವಾದ ಆಶೀರ್ವಚನ ದಯಪಾಲಿಸಲು ಆಗಮಿಸಿರ್ತಕ್ಕಂಥ ಪೂಜ್ಯರ ಪಾದಗಳಿಗೆ ಭಕ್ತಿಯ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ, ಹಾಗೆ ನಮ್ಮ ಸುಳೆಕಲ್ ಮಠದ ಒಂದು ಶರಣ ಸ್ಥಳದೊಳಗ ತನ್ನದೇ ಆಗಿರ್ತಕ್ಕಂಥ ಹೆಸರನ್ನ ಹಿಂದೊಂದು ಸಂದರ್ಭದಲ್ಲಿ ಅಳ್ಳಳ್ಳಿಯ ಶರಣಯ್ಯ ತಾತವರ ತಾತನವರಾದಿಯಾಗಿ, ಭುವನೇಶ್ವರಯ್ಯ ತಾತನವರಾದಿಯಾಗಿ ಈ ಭಾಗದಲ್ಲಿ ನೊಂದವರು ಬೆಂದವರು ಯಪ್ಪ ನಮಗೆ ಏನ್ ತಿಳಿವಲ್ತು, ಮುಂದೆ ಹೆಂಗ ದಾರಿ ಅನ್ನುವಂಥದ್ದನ್ನ ಕೇಳಿದಾಗ ತಮ್ಮದೇ ಆಗಿರ್ತಕ್ಕಂಥ ಜ್ಞಾನದ ಮೂಲಕ ಒಂದಿಷ್ಟು ಜನರಿಗೆ ಒಂದು ಒಳ್ಳೆಯ ದಾರಿಯನ್ನು ತೋರಿಸ್ತಾ ಈ ಭಾಗದಲ್ಲಿ ಒಳ್ಳೆಯ ಹೆಸರನ್ನು ಮಾಡಿರ್ತಕ್ಕಂಥ ರಾಜರಾಜೇಶ್ವರಿ ಗುರುಮಠ ಸುಳೆಕಲ್ ಮಠದ ಒಡೆಯರಾಗಿರ್ತಕ್ಕಂಥ ಪರಮ ಪೂಜ್ಯ ಪದ್ಮಾಕ್ಷರ ತಾತವರ ಶ್ರೀಪಾದದಲ್ಲಿ ಕೂಡ ಭಕ್ತಿಯ ನಮನಗಳನ್ನು ಸಲ್ಲಿಸಿ, ಹಾಗೆ ಇವತ್ತಿನ ದಿವಸ ಗಾಯಕರಾಗಿ ಅನುಭವಿಗಳಾಗಿ ನಮ್ಮ ಗಂಗಾವತಿ ಎಲ್ಲ ಜನರಿಗೆ ಬಹಳ ಪರಿಚಿತರು ನಮ್ಮ ರುದ್ರಯ್ಯ ತಾತವರು. ನಮ್ಮ ಗವಾಯಿಗಳವರಲ್ಲಿ, ತಾತನವರಲ್ಲಿ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ ಆಶೀರ್ವಾದ ಮಾಡತಕ್ಕಂಥ ನಮ್ಮ ರಾಮು ಕಂಪ್ಲಿಯವರಲ್ಲಿ, ಹಾಗೆ ನಮ್ಮ ತಬಲಾ ಆತ್ಮೀಯ ನಮ್ಮ ರಾಘವೇಂದ್ರ ತಬಲಾಜಿ ಅವರಲ್ಲಿ ಭಕ್ತಿಯ ಶರಣುಗಳನ್ನು ಸಮರ್ಪಿಸಿ, ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಾತನ ಜಾತ್ರೆ ಅಂತಂದ್ರೆ ವಿಶೇಷವಾಗಿ ಈ ನಾಲ್ಕೆಂಟು ಜಿಲ್ಲೆಯೊಳಗ ತನ್ನದೇ ಆಗಿರ್ತಕ್ಕಂಥ ರೀತಿಯೊಳಗ ಒಂದು ಒಳ್ಳೆ ಹೆಸರನ್ನು ಮಾಡಿ. ಕಾರಣ ಏನು ಅಂತ ಕೇಳಿದ್ರೆ, ಚನ್ನಬಸವ ತಾತ ಲೀಲಾ ಪುರುಷ ಮಹಾಮಹಿಮ. ಆತನಿಂದ ಉದ್ಧಾರ ಆದವರು ನೂರು ಸಾವಿರ ಇಲ್ಲ ಲಕ್ಷಗಟ್ಟಲೆ ಜನ ಉದ್ಧಾರ ಆಗಿದೆ, ಪರೋಕ್ಷ ಮತ್ತು ಅಪರೋಕ್ಷವಾಗಿ. ಪರೋಕ್ಷವಾಗಿ ಪುರಾಣದ ಹೆಸರುಗಳು ಬರ್ತವೆ, ಅಪರೋಕ್ಷವಾಗಿ ಸಾವಿರ ಜನ ಸಾವಿರ ಸಾವಿರ ಜನ ಅವರಿಂದ ಅನುಗ್ರಹಕ್ಕೊಳಗಾಗಿ ನೋಡಿ ಕೆಲವರನ್ನ, ಮುಟ್ಟಿ ಕೆಲವರನ್ನ, ಮಾತನಾಡಿಸಿ ಕೆಲವರನ್ನ ಚನ್ನಬಸವ ತಾತ ಉದ್ಧಾರ ಮಾಡಿದ ಇತಿಹಾಸ ಈ ಭಾಗದಲ್ಲಿದೆ. ಹಾಗಾಗಿ ಅಂತ ಆತನ ಆಶೀರ್ವಾದಕ್ಕೆ ಒಳಗಾದ ಈ ಒಂದು ಪರಂಪರೆಯೊಳಗ ಬಹಳಷ್ಟು ಜನರು ಒಳಗಾಗಿ ಅಂತ ಮಠದ ಒಂದು ಟ್ರಸ್ಟ್ ಕಮಿಟಿಯನ್ನು ನಿರ್ಮಾಣ ಮಾಡಿ ಜನಮನದ ಜನರ ಕಣ್ಣಿಗೆ ಗುರುತಿಸುವ ರೀತಿಯೊಳಗೆ ಇದು ತಾತನ ಸೇವಾ, ತಾತ ನಮ್ಮನ್ನು ನೋಡುತ್ತಾನೆ ಅನ್ನುವಂತಹ ವಾತಾವರಣದಲ್ಲಿ ಈ ಟ್ರಸ್ಟ್ ನಿರ್ಮಾಣ ಮಾಡಿ ಎಲ್ಲಿ ಕೂಡ ಒಂದು ರೂಪಾಯಿ ಮೂಲ ಆಗದ ಹಾಗೆ ಇವತ್ತಿನ ದಿವಸ ಈ ಒಂದು ತಾತನ ಮಠ ಒಂದೊಳ್ಳೆ ರೀತಿಯಲ್ಲಿ ಬೆಳವಣಿಗೆ ಕಂಡಿದೆ ಅಂತಂದ್ರೆ ನಮ್ಮ ಟ್ರಸ್ಟ್ ಕಮಿಟಿ ಎಲ್ಲ ಪದಾಧಿಕಾರಿಗಳಿಗೆ ನಾವು ನೀವೆಲ್ಲ ಭಕ್ತಿಯ ಶರಣಾರ್ಥಿಗಳನ್ನು ಹೇಳಬೇಕಾಗ್ತದೆ. ಅಂತಹ ಟ್ರಸ್ಟ್ ಕಮಿಟಿಗೆ ಶರಣುಗಳನ್ನು ಹೇಳಿ, ಅದರ ಜೊತೆಗೆ ನಮ್ಮ ಪುರಾಣ ಸಮಿತಿಯವರು, ಟ್ರಸ್ಟ್ ಕಮಿಟಿ ಒಂದು ಕಡೆ ಆದ್ರೆ ಪುರಾಣ ಸಮಿತಿ ಒಂದು ಕಡೆ. ಈ ಪುರಾಣ ಸಮಿತಿ ಅಂದ್ರೆ ಅನುಭವ ಮಂಟಪ ಇದ್ದಂಗೆ, ಕಲ್ಯಾಣದ ಅನುಭವ ಮಂಟಪ ಇದ್ದಂಗ ಎಲ್ಲಾ ಶರಣರು ಕೂಡಿ ಅನುಭವ ಮಂಟಪ ರಚನೆ ಆಗುವ ರೀತಿಯೊಳಗ ನಮ್ಮ ಪುರಾಣ ಸಮಿತಿಯವರು ಅವರ ಸೇವೆ ವಿಶೇಷ. ಈ ತಿಂಗಳ ಪರ್ಯಂತರವಾಗಿ ತಮ್ಮೆಲ್ಲ ಮನೆ ಕೆಲಸವನ್ನು ಬದಿಗಿರಿಸಿ ಪ್ರಾರಂಭದಿಂದ ಹಿಡಿದು ಮಂಗಲ ಆಗುವವರೆಗಿದ್ದು ಪ್ರಸಾದ ವ್ಯವಸ್ಥೆ ಮಾಡಿಸಿ ಹೋಗುವವರೆಗೂ ಕೂಡ ಎಲ್ಲ ಉಸ್ತುವಾರಿ ವಹಿಸಿಕೊಂಡು ಈ ತಿಂಗಳ ಹಿಂದೆನೇ ವಿಚಾರ ನಡೆದಿರ್ತದೆ. ಯಾರು ಮುಖ್ಯ ಶಿಷ್ಯರು, ಯಾರು ಗವಾಯಿಗಳಾಗಬೇಕು, ಯಾರು.
ನಾಳೆ ಬಪ್ಪುದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪುದು ನಮಗೆ ಈಗಲೇ ಬರಲಿ. ಜಾತಸ್ಯ ಮರಣಂ ಧ್ರುವಂ ಎಂದು ಬರೆದ ಕೂಡಲ ಸಂಗನ ವ್ಯಾಖ್ಯವನ್ನ ಹಜ ಹರ ಸುರರು ಮೀರಲಾಗದು ನೋಡ. ಮನುಷ್ಯನ ಬದುಕು ವಿಸ್ಮಯವಾಗಿರುವಂಥದ್ದು, ವಿಚಿತ್ರವಾಗಿರುವಂಥದ್ದು. ಈ ವಿಸ್ಮಯ ಮತ್ತು ವಿಚಿತ್ರದ ನಡುವಿನ ಅಂತರದ ಬದುಕು ನಾವು ಸಾಗಿಸ್ತಾ ಇದ್ದೀವಿ. ಹಾಗಾಗಿ ಇದನ್ನ ಒಂದು ದಡವನ್ನ ಸೇರಿಸುವಂತ ಕೆಲಸವನ್ನು ಮಾಡಬೇಕಾಗಿದೆ. ಯಾವುದೇ ಆಯಿತು ಈ ಬದುಕು ದಡವನ್ನು ಸೇರಬೇಕು. ಇದು ಯಾವಾಗಲೂ ಮುಕ್ತಿಯ ಸೋಪಾನಕ್ಕೆ ಹೋಗುವಂಥದ್ದಾಗಬೇಕಾಗಿದೆ. ಆ ಮುಕ್ತಿಯ ಸೋಪಾನಕ್ಕೆ ಹೋಗುವಂತ ನಾವು ನೀವುಗಳೆಲ್ಲ ಒಂದಿಷ್ಟು ಪುಣ್ಯ ಕಾರ್ಯವನ್ನು ಮಾಡ್ಬೇಕಲ್ಲ. ಪುಣ್ಯ ಕಾರ್ಯವನ್ನ ಮಾಡುವಂಥದ್ದು ಕಲಿಬೇಕಾಗಿದೆ. ಆ ಪುಣ್ಯಗಳೇ ನಮ್ಮನ್ನ ಭಗವಂತನ ಸಾಮೀಪ್ಯ ಕರೆದುಕೊಂಡು ಹೋಗುವಂತ ಕೆಲಸವನ್ನು ಮಾಡುವಂಥದ್ದು. ಹಾಗಾಗಿ ಆ ಭಗವಂತನ ಸಾಮೀಪ್ಯ ನಾವು ನೀವು ಹೋಗಬೇಕಾಗ್ಯದ. ಮತ್ತು ನಾವು ನೀವು ಹೋಗಬೇಕಾಗಿದ್ದಂದ್ರೆ ಅಲ್ಲೇ ಹೋಗಕ್ಕಾಗೋದಿಲ್ಲ. ಅದಕ್ಕಾಗಿರುವಂತ ನಿಯಮಗಳು. ಮೊದಲು ನಮ್ಮನ್ನು ನಾವು ಶುದ್ಧ ಮಾಡ್ಕೋಬೇಕು, ಮನಸ್ಸು ಶುದ್ಧ ಮಾಡ್ಕೋಬೇಕು. ಹ್ಮ್ ಒಂದೂರ ಹಿಂಗಾಗ್ತೇವೆ. ಏನಂದ್ರೆ ಒಬ್ಬ ತಾಯಿ ಎಮ್ಮಿ ಪೂಜೆ ಮಾಡ್ತದೆ, ಎಲ್ಲರೂ ಆಕಳ ಪೂಜೆ ಮಾಡ್ತಾರೆ, ಹೌದಲ್ಲ? ಆಕೆ ಎಮ್ಮಿ ಪೂಜೆ ಮಾಡ್ತದೆ. ಎಮ್ಮಿ ಪೂಜೆ ಎಮ್ಮಿ ಪೂಜೆ ಮಾಡ್ತಿದ್ದಲ್ಲ, ಗಂಡ ದಿವಸ ನೋಡಿದ, ದಿವಸ ನೋಡಿ ಹೆಂಡತಿಗಂದ, ಅಲ್ಲ ಇದು ನನ್ನ ಹೆಂಡತಿಗೆ ಏನಾದ್ರೂ ತಲೆಗಿಲಿ ಕೆಟ್ಟೈತೋ ಚಲೋ ಐತೋ, ಎಮ್ಮಿ ಪೂಜೆ ಮಾಡಕತ್ತಾಳ, ಎಮ್ಮಿ ಪೂಜೆ ಮಾಡಕತ್ತಾಳ ಅಂತೇಳಿ ಅನ್ಕೊಂಡು ಒಂದು ದಿವಸ ಹೆಂಡತಿನ ಕೇಳಿದ, ಅಲ್ಲ ಯಾರ್ಯಾರ ಆಕಳ ಪೂಜೆ ಮಾಡ್ತಾರೆ, ಮುಕ್ಕಾನು ಕೋಟಿ ದೇವಾನ ದೇವತೆಗಳೆಲ್ಲ ಆಕಳ ದೇಹದೊಳಗ ಇರ್ತಾರಂತ. ಆಕಳ ಪೂಜೆ ಮಾಡೋದ್ರಿಂದ ಎಲ್ಲಾ ದೇವಾನ ದೇವತೆಗಳ ಪೂಜೆ ಮಾಡಿದಂತ ಫಲ ಸಿಗುತ್ತಂತೇಳಿ ಆಕಳ ಪೂಜೆ ಮಾಡ್ತಾರ. ಎಮ್ಮಿನ ಪೂಜೆ ಮಾಡಿ ಜಗತ್ತಿನೊಳಗ ನಾ ಎಲ್ಲಿ ನೋಡಿಲ್ಲ, ನಿನ್ನ ಮೊದಲು ನೋಡಕತ್ತಿರೋದು, ನಿನ್ನ ಮೊದಲು ನೋಡಕತ್ತಿರೋದು ಯಾಕಂದ ಇಲ್ರಿ, ನೀವ್ ಏನಾದ್ರು ಕೇಳಿರಿ, ಈ ಎಮ್ಮಿ ನನ್ನ ಪಾಲಿಗೆ ದೇವ್ರ ಅಂದ. ಅದ ಹೆಂಗ ಹೆಂಗ ನಿನ್ನ ದೇವ್ರ ಆಗ್ತದೆ ಎಮ್ಮಿ? ಏನಿಲ್ಲ, ಮೊನ್ನೆ ಅತ್ತಿ ನಾನು ಹೊಲಕ್ಕೆ ಹೋಗಿದ್ದೀವಿ, ಅತ್ತಿ ನಾ ಹೊಲಕ್ಕೆ ಹೋಗಿದ್ದೀವಲ್ಲ, ಅತ್ತಿನ ಎತ್ತೆತ್ತೆತ್ತೆ ಇಳ್ಬಿಡ್ತಿದ ಎಮ್ಮಿ. ಹ್ಮ್ ಅದಕ್ಕೆ ನನ್ನ ಪಾಲಿಗೆ ದೇವರ ಐತಿ. ಅಲ್ಲ, ಇದು ಸಂಕಲ್ಪ ಆಗೋದಿಲ್ಲ.
ಮಹಾಪುರಾಣ ಗವಿಸಿದ್ದೇಶ್ವರ ಪುರಾಣ. ಬಹುಶಃ ಗವಿಸಿದ್ದೇಶ್ವರ ಗೊತ್ತಿಲ್ಲದೆ ಇರ್ತಕ್ಕಂಥ ಯಾರಿಗೂ ಗೊತ್ತಿಲ್ಲದೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಆತನ ಮಹಿಮೆ ಅಮೋಘವಾಗಿರ್ತಕ್ಕಂಥದ್ದು, ಅಗಾಧವಾಗಿರ್ತಕ್ಕಂಥದ್ದು. ಆತ ಹೇಗಿದ್ದ ಅನ್ನೋದನ್ನ ನಮ್ಮ ಗುರುವರ್ಯರು, ನನ್ನ ವಿದ್ಯಾಗುರುವರಾಗಿರ್ತಕ್ಕಂಥ ಪರಮಪೂಜ್ಯ ಲಿಂಗೈಕ್ಯ ಜಗದ್ಗುರು ಶಿವಶಾಂತವೀರ ಮಹಾಸ್ವಾಮೀಜಿಯವರು ವಿರಚಿತ ಮಾಡಿರ್ತಕ್ಕಂಥ ಸುಪ್ರಭಾತ ಪುರಾಣವನ್ನ ವೈ ನಾಗೇಶ್ ಶಾಸ್ತ್ರಿಗಳು ಬಂದ್ರೆ ಗವಿಸಿದ್ದೇಶ್ವರ ಸುಪ್ರಭಾತವನ್ನ ಪ್ರಥಮವಾಗಿ ಬಂದವರು ನನ್ನ ಗುರುವರ್ಯ ಲಿಂಗೈಕ್ಯ ಜಗದ್ಗುರು ಶಿವಶಾಂತವೀರ ಮಹಾಸ್ವಾಮಿ.
ಈ ಪುರಾಣದಲ್ಲಿ ಬರ್ತಕ್ಕಂಥ ಸಾರಾಂಶವನ್ನೇ ಸುಪ್ರಭಾತ ರೂಪದೊಳಗೆ ಇಪ್ಪತ್ತೇಳು ಪದ್ಯಗಳ ಮುಖಾಂತರ ಶಿವಶಾಂತವೀರ ಮಹಾಸ್ವಾಮೀಜಿಯವರು ಬಹಳ ಸುಂದರವಾಗಿ ಸುಲಲಿತವಾಗಿ ಸುರಿದ ಬಾಳೆಹಣ್ಣಿನಂತೆ ಸುಪ್ರಭಾತವನ್ನ ರಚಿಸಿದರು. ಈ ರಚಿಸಿದ್ದನ್ನ ಭಕ್ತಿಯಿಂದ ಕೊಂಡಾಡ್ತಕ್ಕಂಥ ಮಹಾಯೋಗಿ ಮೌನಯೋಗಿ ಜ್ಞಾನ ತಪಸ್ವಿ ಚೆನ್ನವೀರ ಶರಣರಿಂದಲೇ ಅದನ್ನು ಕೇಳಬೇಕು. ಗವಿಸಿದ್ದನ ನಾಮಸ್ಮರಣೆಯನ್ನ ಕೇಳಬೇಕಾದ್ರೆ ಅವರಿಂದಲೇ ಕೇಳಬೇಕು. ಅವರು ಈ ಸುಪ್ರಭಾತವನ್ನ ಎಲ್ಲಿ ತಮ್ಮ ಪ್ರವಚನದ ಪ್ರಾರಂಭದಲ್ಲಿ ಬಹಳ ಭಕ್ತಿಯಿಂದ ಶ್ರದ್ಧೆಯಿಂದ ಮನಪೂರ್ವಕವಾಗಿ ತನಮನ ಧನದಿಂದಲೂ ಅವರು ಕಾಯ ವಾಚ ಮನಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಾರೆ. ಈಗಾಗಲೇ ನಮ್ಮ ವೈನಾಗಿ ಶಾಸ್ತ್ರಿಗಳು ಬರೆದಿರ್ತಕ್ಕಂಥ ಪುರಾಣವನ್ನ ನಮ್ಮ ಸುರೇಶ್ ಶಾಸ್ತ್ರಿಯವರು ಶಾಸ್ತ್ರಿಜಿಯವರ ಜೀವನ ಚರಿತ್ರೆಯನ್ನ, ಮುಂದೆ ಇರುವ ಜನ್ಮಾನಗಳಲ್ಲಿ ಗವಿಸಿದ್ದೇಶ್ವರನ ಲೀಲೆಗಳನ್ನ, ಗವಿಮಠದ ಹಿರಿಮೆ ಕರಿಮೆಗಳನ್ನ ಎಲ್ಲವನ್ನ ಸವಿಸ್ತಾರವಾಗಿ ಹೇಳ್ತಾರೆ. ವೈನಾಗಿ ಶಾಸ್ತ್ರಿಗಳನ್ನ ನಾನು ನೋಡಿದ್ದೆ. ಈ ಪುರಾಣ ಪ್ರಾರಂಭ ಬರಲಿಕ್ಕೆ ಬಂದಾಗ ನಾನು ಅವಾಗ ಗುರುಗಳ ಸನ್ನಿಧಿಯಲ್ಲಿ ಬಾಲಕನಾಗಿ ಅಭ್ಯಾಸ ಮಾಡ್ತಿದ್ದೆ. ಅವರು ಬಂದು ಹೋಗಿದ್ದನ್ನ, ಅವರು ಚರಿತ್ರೆ ಬರೆದಿದ್ದನ್ನ ಎಲ್ಲವನ್ನೂ ನನಗೆ ಗೊತ್ತಿದೆ. ಈ ಪುರಾಣದಲ್ಲಿ ಬರ್ತಕ್ಕಂಥ ಭಾವಚಿತ್ರಗಳೇನಿದಾವಲ್ಲ ಅದನ್ನ ಭಾವಚಿತ್ರ ತೆಗೆಯುವಂತ ಛಾಯಾಗ್ರಾಹಕನ ಕರ್ಕೊಂಡು ನಾನೇ ಅಡ್ಡಾಡಿ ಭಾವಚಿತ್ರಗಳನ್ನು ತೆಗೆಸಿದವನಾಗಿದ್ದೇನೆ. ಗವಿಮಠದ ಪ್ರತಿಯೊಂದು ಕಲ್ಲು ಕಲ್ಲಿನಲ್ಲಿ ನನಗೆ ದೇವರಾಗಿ ಕಂಡಿದೆ. ಅಂತ ಮಹಾಮಹಿಮನನ್ನ ನನ್ನ ಗುರುವರ್ಯ ಹೇಗೆ ಕೊಂಡಾಡದ ಅನ್ನೋದನ್ನ ಒಂದೆರಡು ಮಾತುಗಳಲ್ಲಿ ಹೇಳ್ತೇನೆ. ಅದಕ್ಕಿಂತ ಪೂರ್ವದಲ್ಲಿ ಒಂದೇ ಹಾಕಲ್ಲಿ ಹೇಳ್ಬಿಟ್ರೆ ಸುಂದರ ಅನಿಸುತ್ತೆ, ಆದ್ರೆ ಮಾತಾಡ್ಬೇಕೆಲ್ಲ ಮಾತನ್ನ ನೋಡಿದರೆ ಮುತ್ತಿನ ಹಾರಂತಿರ್ಬೇಕು. ಶಾಸ್ತ್ರೀಜಿಯವರು ಹೇಳಿದ್ರು, ನಮ್ಮಲ್ಲಿರ್ತಕ್ಕಂಥ ದುರ್ಗುಣಗಳನ್ನ ಅಳೆಯಬೇಕು, ಸದ್ಗುಣಗಳನ್ನ ಪ್ರಾರ್ಥನೆ ಮಾಡ್ಕೊಳ್ಬೇಕು, ಸ್ವಾಗತ ಮಾಡ್ಕೊಳ್ಬೇಕು. ಅದನ್ನ ಅವ್ರೇನ್ ಹೇಳಿದ್ರು, ಒಂದು ಪದ್ಧತಿಯಲ್ಲಿ ಶತ್ರು ಮಿತ್ರರು ಅಂತಕ್ಕಂಥ ಒಂದು ಶಬ್ದವನ್ನ ಬಳಸಿದ್ರು. ಆ ಶತ್ರು ಮಿತ್ರರು ಎಲ್ಲಿದ್ದಾರೆ ಅಂದ್ರೆ ನಮ್ಮಲ್ಲೇ ಇದ್ದಾರೆ. ಹೇಗಿದ್ದಾರೆ ಅಂದ್ರೆ ಜಿಹ್ವಾಗ್ರೇ ಮಿತ್ರ ಬಾಂಧವ ಜಿಹ್ವಾಗ್ರೇ ಮನದ್ರೋಮ ಅಂತ. ನನ್ನ ನಾಲಿಗೆಯಲ್ಲಿ ಮಿತ್ರರು ಇದ್ದಾರೆ, ನನ್ನ ನಾಲಿಗೆಯಲ್ಲಿ ಶತ್ರು ಇದ್ದಾರೆ, ನನ್ನ ನಾಲಿಗೆಯಿಂದ ಮರಣವೂ ಪ್ರಾಪ್ತಿ ಆಗುತ್ತೆ ಅನ್ನೋದನ್ನ ಸುಭಾಷಿತರು ಒಂದು ಕಡೆ ಹೇಳ್ತಾರೆ. ಆದ್ರೆ ಹೇಗೆ ಮಹಾತ್ಮರನ್ನ ನಾವು ನೆನೆಸ್ಬೇಕು, ಹೇಗೆ ಅವರನ್ನು ಪ್ರಾರ್ಥಿಸ್ಬೇಕು ಅನ್ನೋದನ್ನ ನನ್ನ ಗುರು ಅದೇ ಹೇಳ್ತಾರೆ. ಶ್ರೀ ಗವಿಮಠಾಧೀಶ ಯೋಗಿಗಳನ್ನು ಚರಣ ಶ್ರೀ ಗವಿ ಸಿದ್ದೇಶ ಜಂಗಮವರ ನೀಗು ಚೆನ್ನಯ ತಾಪ ಪಾಪ ಸಮುದಾಯನು ಬಾಗಿದೆನು.
ಬೇಗ ನೀನು ಪೊರೆವುದು. ಸಕಲ ತಾಪ ಕಳೆವ ಲಿಂಗ ಯೋಗಿಯು ನೀನು, ಅಕಳಂಕ ಜಗದೊಡೆಯನಾಗಿರುತ್ತಿರೆ. ನಿಖಿಲ ಈ ಜಡ ಜನರ ಮನವನವಿದು ಕಳೆದು ಸಕಲ ನಿಷ್ಕಲ ಜಗವ ರಕ್ಷಿಪುದು. ಗುರುಲಿಂಗ ಜಂಗಮನ ಚರಣ ಪಂಕಜ ಕೆರಗಿ ಕರ್ಣದಿಂದಲೇ ನುತಿಪ ಭಕ್ತ ಜನರ ಪೊರೆವ ಗುರುಗವಿ ಸಿದ್ಧ ಯೋಗೀಶ ತಾನೆಂದು ಗುರು ಸುಪ್ರಭಾತವನು ನಾನು ರಚಿಪೆನು. ನಾನು ಬಹಳ ಪ್ರಯತ್ನ ಮಾಡ್ತಿದ್ರೆ ಹೇಳ್ಬಿಡ್ತೀನಿ, ಸುಮ್ಮನೆ ಹೇಳಬೇಡ. ತಾವಾಗಿ ಹೇಳಿದ್ರೆ ಹೇಳ್ತೀನಿ, ಬರೀ ಮಾತನ್ನು ಮಾತಾಡ್ತೀನಿ. ಒಂದು ಹೇಳ್ತಾ ಬರ, ಕಾಲ ಕರ್ಮಗಳನ್ನು ಮೀರಿ ನಿಂತಿಯ ದೇವ, ಕೇಳು ನಿನ್ನ ಎಲ್ಲಿರುವುದು ಹಸ್ತೋದಯ. ಬಾಲ ಬಾಲನೆ ನಾನು ನುಡಿಯುತ್ತಿರುವುದನೀಗ, ಪಾದಲೋಚನೆ ನೀನು ಅವತರಿಪುದು. ನಿನ್ನ ಮಹಿಮೆಗಳನ್ನು ಪೊಗಳಲನ್ನಡವಲ್ಲ, ಚಿನ್ನಿಧಿ ಸಮಾಧಿಯುತ ಮಹಿಮ ಪುರುಷ. ನನ್ನ ಮತಿಗನುಸಾರ ಈ ನಿನ್ನ ಗುಣಗಾನ ನನ್ನಿಯಂ ಕೇಳೇಳು ಬೆಳಗಾಯಿತು.